ನಮಸ್ಕಾರ ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರ d boss ಅವರು ಕೋರ್ಟ್ನಲ್ಲಿ ನನಗೆ ವಿಷ ಕೊಡಿ ಅಂತ ಹೇಳಿಬಿಟ್ರು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಏನೇನು ಯಾಕೆ ಹಾಗೆ ಹೇಳಿದ್ರು, ಏನಕ್ಕೆ ಹೇಳಿದ್ರು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಯಾರಾದರೂ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಕಾಣ್ತಿರೋ ನಮ್ಮ ಕನ್ನಡ ಮಾಹಿತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನೋಡಿ. ನಮ್ಮ ನಿಮ್ಮೆಲ್ಲ d boss 30 ದಿನಗಳಲ್ಲಿ ಜೈಲಿನಲ್ಲಿದ್ದರು. ಆದ ಕಾರಣ ಕೋರ್ಟ್ನಲ್ಲಿ ಹಾಜರಾದಾಗ ಕೋರ್ಟ್ ಜಡ್ಜ್ ಮುಂದೆ ಏನಂತ ಹೇಳಿದ್ರು ಅಂದರೆ, ನನಗೆ ವಿಷ ಕೊಟ್ಬಿಡಿ, ಬೇರೆ ಯಾರಿಗೂ ಬೇಡ, ನನಗೊಬ್ಬನಿಗೆ ಕೊಟ್ಬಿಡಿ, ಏಕೆಂದರೆ ನಾನು ಸೂರ್ಯನ ಕಿರಣ ನನಗೆ ಮೈ ಮೇಲೆ ತಾಗಿಲ್ಲ, 30 ದಿನ ಆಯಿತು, ನನಗೆ ಕೈಯೆಲ್ಲ ಫಂಗಸ್ ಬಂದಿದೆ, ನಾನೇನು ಮಾಡಬೇಕು, ಫಂಗಸ್ ಬಂದಿದೆ, ನನಗೆ ವಿಷ ಕೊಟ್ಬಿಡಿ ಅಂತೇಳಿ ಕೋರ್ಟಲ್ಲಿ ಜಡ್ಜ್ ಮುಂದೆ ಈ ಥರ ಹೇಳಿದ್ರಂತೆ. ಸಡನ್ನಾಗಿ ಕೈ ಎತ್ಬಿಟ್ಟು ಈ ಥರ ಜಡ್ಜ್ ಮುಂದೆ ಹೇಳಿದ್ರಂತೆ ಸ್ನೇಹಿತರೆ. ನಮ್ಮ ನಿಮ್ಮೆಲ್ಲ ಡಿ ಬಾಸ್ಗೆ ಈ ಗತಿ ಬರಬಾರ್ದಾಗಿತ್ತು ಸ್ನೇಹಿತರೆ. ನೋಡಿ, ಒಂದು ಜೈಲಿನಲ್ಲಿ ಯಾವ ರೀತಿ ಇರುತ್ತೆ ಅಂತ ಅದಕ್ಕೆ ಹೇಳೋದು ಸ್ನೇಹಿತರೆ, ಜೈಲು ಅಂದರೆ ಅದೊಂದು ಅಲ್ಲಿ ಹೋಗಿ ಬಂದವರಿಗೆ ಗೊತ್ತು ಸ್ನೇಹಿತರೆ ಅನುಭವ ಹೇಗಿರುತ್ತೆ ಅಂತ. ಅದಕ್ಕೆ ಹೇಳೋದು ಸ್ನೇಹಿತರೆ, ಜೈಲು ಅನ್ನೋದು ಅಷ್ಟು ಸುಲಭವಲ್ಲ ಸ್ನೇಹಿತರೆ. ನಮ್ಮ ಡಿ ಬಾಸ್ಗೆ ಈ ಥರ ಆಗಿದೆ ಅಂದರೆ ಅವ್ರಿಗೆ ಅಭಿಮಾನಿಗಳಿಗೆ ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ನೋವು ಅಷ್ಟು ಅಭಿಮಾನಿಗಳಿಗೆ ತುಂಬ ನೋವಾಗ್ತಾಯಿದೆ. d boss ಅವರು ನನಗೆ ವಿಷ ಕೊಟ್ಬಿಡಿ, ಬೇರೆ ಯಾರಿಗೂ ಬೇಡ, ನನಗೊಬ್ಬನಿಗೆ ಕೊಟ್ಬಿಡಿ ಮತ್ತು ಈ ಥರ ಸಡನ್ನಾಗಿ ಕೈ ಎತ್ಬಿಟ್ಟು ನನ್ನೊಂದು ಇದು ಇದೆ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಬೇಕಂತ ಜಡ್ಜ್ ಮುಂದೆ ಈ ಥರ ಕೇಳಿದ್ರಂತೆ. ಅವಾಗ ಜಡ್ಜ್ ಅವರು ನಿಮ್ಮದು ನೀವು ಹಾಗೆ ನಾವು ಹಾಗೆ ಮಾಡೋಕ್ಕೆ ಬರಲ್ಲ, ನಮ್ಮದು ಏನು ಆದೇಶ ಇದೆ ಜೈಲಾಧಿಕಾರಿಗೆ ನಾವು ಹೇಳ್ತೀವಿ ಅಂತೇಳಿ d boss ಅವ್ರಿಗೆ ಹೇಳಿದ್ರಂತೆ. ನಿಮ್ಮದು ಏನು ತೀರ್ಪಿದೆ ಮಧ್ಯಾಹ್ನ, ನಾಳೆ ಮಧ್ಯಾಹ್ನ ನಿಮಗೆ ತಿಳಿಸ್ತೀವಿ ಅಂತೇಳಿ ಹೇಳಿದ್ರಂತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ d boss ಅವರಿಗೆ ಬರಬಾರ್ದಾಗಿತ್ತು ಸ್ನೇಹಿತರೆ. ಜೈಲಿನಲ್ಲಿ ಯಾವ ಥರ ಕಷ್ಟ ಆಗ್ತಿದೆ ನೋಡಿ ಸ್ನೇಹಿತರೆ. ಅದಕ್ಕೆ ಹೇಳೋದು, ಜೈಲಂದರೆ ಸುಲಭ ಅಲ್ಲ ಸ್ನೇಹಿತರೆ, ತುಂಬ ಕಷ್ಟವಿರುತ್ತದೆ. ಮತ್ತು ಯಾರ್ಯಾರು d boss ಅಭಿಮಾನಿ ಇದ್ದಾರೆ, ಜೈ d boss, ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ, ಜಲ್ದಿ ಹೊರಗೆ ಬರಲಿ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ.